nuggehalli ಯ ಶ್ರೀ Narasimha Karavalambana Stotra. ನೋಡ ನೃಸಿಂಹನನು ನುಗ್ಗೆಯ ಹಳ್ಳಿಯಲ್ಲಿ ಬೀಡಾರ ಮಾಡಿಹನು ಬೇಡಲು ಬೇಗಸಲ್ಲಿ, ಕೇಡಾವುದು ಇರನ ಕೀರ್ತಿಸಿ ಹೂವ ಚೆಲ್ಲಿ, ಈಡಾರು ದೇವಗೆರಡೇಳು ಜಗತ್ತಿನಲ್ಲಿ. ದೇವ ಗಭೀರ ಬಹುಧೀರ ಭವಕ್ಕೆ ಮಂದೆ, ಯಾವಾಗಲೂ ಮಗುವಿಗಾಸರೆಯಾದೆ ಹಿಂದೆ, ನೋವಾಗದಂತೆ ನಗೆ ನೊಚ್ಚಗಿರಣ್ಣ ಮುಂದೆ, ಈವಾಗ ಕೈಯ ಹಿಡಿಹೇ ನರಸಿಂಗ ತಂದೆ. ಬಾಯೆಂದು ಭಕ್ತಿಯಲಿ ಬಾಲನು ಕೂಗಲಂದೆ, ಓ ಎಂದು ನೀನೊಡನೆ ಓಡುತ್ತಲಾಗ ಬಂದೆ, ಕಾಯೆಂದು ಬೇಡುತ್ತಲಿ ಕಾದಿಹನಯ್ಯ ಹಿಂದೆ, ಹೂ ಎಂದು ಕೈಯ ಹಿಡಿಯೋ ನರಸಿಂಗ ತಂದೆ. ಸಿರ್ರೆಂದು ಕಂಬವನೆ ಸೀಳಿ ಹೊರಕ್ಕೆ ಬಂದೆ, ಗುರ್ರೆಂದು ದೈತ್ಯನನು ಕುಟ್ಟುತ ಸೀಳಿ ಕೊಂದೆ, ಚಿರ್ರೆಂದು ರಕ್ತ ಹೊರ ಚಿಮ್ಮಲು ಹೀರಿ ನಿಂದೆ, ಬರ್ರೆಂದು ಕೈಯ ಹಿಡಿ ಬಾ ನರಸಿಂಗ ತಂದೆ. ನೇರ್ಪಾಗಿ ಧರ್ಮ ನೆಲೆ ನಿಲ್ಲಲು ನೀನು ಬಂದೆ, ಮಾರ್ಪಾಗಿ ದೈತ್ಯ ನಿರೆ ಮಟ್ಟಲು ಮೇಲೆ ಸಂದೆ, ಕೂರ್ಪಾಗಿ ಹಲ್ಲುಗುರ ಕೂರಿಸಿ ಗೂರಿ ಮೆಂದೆ, ಕೂರ್ಪಾಗಿ ಕೈಯ ಹಿಡಿಕೋ ನರಸಿಂಹ ತಂದೆ. ನೀಟಾಗಿ ಕಂಠದಲ್ಲಿ ನೇವಳವಾಗಿ ಹೊಂದೆ, ಏಟಾಗಿ ಬಿದ್ದೊದರುತ್ತಿದ್ದವನಂತ್ರ ತಂದೆ, ಸೂಟಾಗಿ ಮೋರೆಯನು ತೋರಡಿಯಾಳಿಗಿಂದೆ, ಚಾಟಾಗಿ ಕೈಯ ಹಿಡಿ ಚಾ ನರಸಿಂಗ ತಂದೆ.
ಬೀತೆನ್ನ ಮೈ ಬೆಸಲು ವೆತ್ತಿನಿ ತೊಂತು ಬೆಂದೆ, ಕೀತೆನ್ನ ಚಿತ್ತ ಬಲು ಕೆಟ್ಟತಿಯಾಗಿ ನೊಂದೆ, ಕೂತೆನ್ನ ರಕ್ಷಿಸಲಿಗೋ ನಿನಗೇನು ಕುಂದೆ, ಆತೆನ್ನ ಕೈಯ ಹಿಡಿಯ ನರಸಿಂಗ ತಂದೆ. ಮಾತೆನ್ನ ಬಾಯಲಮಮ ನಿನ ನಾಮವೊಂದೇ, ಸೋತೆನ್ನ ನಾಲಿಗೆಯು ಜೋಲುವ ಭೀತಿಯೊಂದೇ, ಆತೆನ್ನ ಕಾಯದಿರೆ ಹಾ ನಿನಗೆಷ್ಟು ನಿಂದೆ, ಓ ತೆನ್ನ ಕೈಯ ಹಿಡಿಯೋ ನರಸಿಂಗ ತಂದೆ. ಓ ಸೋಸು ಜನ್ಮಗಳು ಒಟ್ಟಿದ ಪಾಪ ಹಿಂದೆ, ಓ ಸೋಸು ಜನ್ಮಗಳು ಒಮ್ಮುವ ತಾಪ ಮುಂದೆ, ಈ ಸೀಸುತ ಮುಳುಗಿ ಏನೆನು ತಂಜಿ ಬಂದೆ, ಊಸೂಸು ಕೈಯ ಹಿಡಿಯೋ ನರಸಿಂಗ ತಂದೆ. ದಾಸಾಗಿ ನಿನ್ನಡಿಗೆ ತಗ್ಗುತ ಪಾಹಿಯೆಂದೇ, ಕೂಸಾಗಿ ನಿನ್ನ ನೆಲ ಕೂಗುತ ದೇಹಿಯೆಂದೇ, ಆಸಾಗಿ ಯೋಚಿಸದೆ ಅಳ್ತಿಯ ಲೇಹಿಯೆಂದೇ, ಲೇಸಾಗಿ ಕೈಯ ಹಿಡಿ ಲೇ ನರಸಿಂಗ ತಂದೆ. ಸಿಟ್ಟಾಗಿ ಕೇಸಿಡಿದು ಸಿರ್ರೆನುವಂಥ ಸಂದೆ, ಚಟ್ಟಾಗಿ ನಿಂದಿಹೆನು ತತ್ತರಿಸುತ್ತ ಪಂದೆ, ಚಿಟ್ಟಾಗಿ ಛೀಯನದೆ ತೆಕ್ಕೈಸಿನ್ನು ಮುಂದೆ, ಪಟ್ಟಾಗಿ ಕೈಯ ಹಿಡಿ ಬಾ ನರಸಿಂಗ ತಂದೆ. ಒಟ್ಟಾಗಿ ಮೂಜಗವನೋಪನೆ ನಾನು ಒಂದೇ, ಮಟ್ಟಾಗಿ ಬೇಡುತಿಹೆ ಮನ್ನಿಸು ನೇಹದಿಂದೆ, ಬೆಟ್ಟಾಗಿ ಕೂಡಿದಗ ಬೆಂದಳಿದೆಲ್ಲ ನಂದೇ, ಒಟ್ಟಾಗಿ ಕೈಯ ಹಿಡಿಯೋ ನರಸಿಂಗ ತಂದೆ. ಬೊಟ್ಟಾಗಿ ದೃಷ್ಟಿ ತೆಗೆದಟ್ಟಲು ನಾನು ಕುಂದೇ, ಮೆಟ್ಟಾಗಿ ನನ್ನೆದೆಯು ಮೆತ್ತನೆ ಪಾದಕ್ಕೆಂದೇ, ಸೊಟ್ಟಾಗಿ ನನ್ನ ನುಡಿ ಸೂಡಗವಾಗಲೆಂದೇ, ನಿಟ್ಟಾಗಿ ಕೈಯ ಹಿಡಿನೀ ನರಸಿಂಗ ತಂದೆ.
ನಿಟ್ಟಾಗಿ ನೀ ಕೈಯ ಹಿಡಿ Narasimha ತಂದೆ, ನಿಟ್ಟಾಗಿ ಕೈಯ ಹಿಡಿ ನೀ Narasimha ತಂದೆ, Narasimha ತಂದೆ. ಸುಮ್ಮಾನದಿಂದ ಸುಸಿಲಲ್ಲಿ ಮಿಂದು ಗಮ್ಮೆಂಬ ಪುಷ್ಪಗಳನ್ನೆಲ್ಲ ತಂದು ನಿಮ್ಮಂಘ್ರಿಯಲ್ಲೇ ನೆಲೆಗಂಡೆವಿಂದು ನಮ್ಮಪ್ಪ Lakshminarasimha ಬಂದು.